ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅದೇ ರೀತಿಯಾಗಿ ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ವಾಹನ ಸವಾರದಾರರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಅದರಲ್ಲಿ ಗೃಹ ಸಚಿವರೇ ಈ ಒಂದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿರುವಂತದ್ದು. ಅದರಲ್ಲಿ ಬೈಕ್ ಸವಾರದಾರರಿಗೆ ಈ ಒಂದು ರೂಲ್ಸ್ ಅನ್ನ ಪಾಲನೆ ಮಾಡ್ಲಿಲ್ಲ ಅಂದ್ರೆ ಐದು ಸಾವಿರದಿಂದ ಹತ್ತು ಸಾವಿರ ತನಕ ದಂಡ ಕಟ್ಟಬೇಕಾಗತ್ತೆ. ಏನ್ ಹೊಸ ರೂಲ್ಸು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಯಾರ್ಯಾರು ಪೊಲೀಸರು ಇದಿರಲ್ಲ ಅವರಂತೂ ವಿಡಿಯೋ ನೋಡ್ಲೇಬೇಕು, ನಿಮಗೂ ಬೀಳತ್ತೆ ದಂಡ ಆ ಒಂದು ವಿಷಯಕ್ಕರೆ. ಅದೇ ರೀತಿಯಾಗಿ ಯಾರ್ಯಾರು ಸೌಕರ ಸರ್ಕಾರಿ ನೌಕರಸ್ಥರಿದ್ದಾರಲ್ಲ ನಿಮಗೂ ಕೂಡ ದಂಡ ಕಟ್ಟಬೇಕಾಗತ್ತೆ. ಈ ಒಂದು ರೂಲ್ಸ್ ಅನ್ನ ಪಾಲನೆ ಮಾಡ್ಲೇಬೇಕಾಗತ್ತೆ. ಸಾಮಾನ್ಯ ಜನರಿಗಿಂತ ಈ ಒಂದು ಸರ್ಕಾರಿ ನೌಕರಸ್ಥರಿದ್ದಾರಲ್ಲ ನಿಮಗೂ ಕೂಡ ದಂಡ ಕಟ್ಟಬೇಕಾಗತ್ತೆ. ನೋಡಿ, ಆ ಒಂದು ರೂಲ್ಸ್ ಯಾವುದು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ಒಂದು ಗೃಹ ಸಚಿವರು ಏನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಈಗಾಗಲೇ ಗೌರ್ಮೆಂಟ್ ನೌಕರಿಯಲ್ಲಿ ಕೆಲವು ಜನ ಇದ್ದೇ ಇರ್ತಾರೆ. ಕೆಲವು ಜನ ಗೌರ್ಮೆಂಟ್ ನೌಕರಿಯಲ್ಲಿ ಇರುವಂತ ವ್ಯಕ್ತಿಗಳು, ಅಧಿಕಾರಿಗಳು ಏನ್ ಮಾಡ್ತಾರಂದ್ರೆ, ಅದು ನಿಮ್ಮ ಒಂದು ವಾಹನ ಇರತ್ತಲ್ಲ, ಕಾರ್ ಆಗಬಹುದು, ಬೈಕ್ ಆಗಬಹುದು, ಅದರಲ್ಲಿ ಕರ್ನಾಟಕ ಸರ್ಕಾರ ಅಂತ ಬಳಸ್ ಬಳಸ್ತಾ ಇರ್ತಾರ. ಅದು ಪ್ರೈವೇಟ್ ನಿಮ್ಮ ಒಂದು personal ಆಗಿ ಸ್ವಂತ ವಾಹನ ಇರತ್ತ, ಅದ್ರ ಮೇಲೆ ನಿಮ್ಮ ಒಂದು ಕರ್ನಾಟಕ ಸರ್ಕಾರ ಅಂತ ಬರ್ಸ್ತಾ ಇರ್ತಾರಲ್ಲ, ಅದು ಬರ್ಸೋದೀಗ ತಪ್ಪಾಗಿರತ್ತ. ಈಗ ಮೊನ್ನೆ ಬಂದಿರುವಂತ ಮಾಹಿತಿ ಪ್ರಕಾರ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸ್ಕೊಟ್ಟಿರುವಂತದ್ದು, ಗೃಹ ಸಚಿವರವರು ಇವರೇ ತಿಳಿಸ್ಕೊಟ್ಟಿದ್ದಾರೆ. ಸ್ವಂತ ವಾಹನ ಏನಾದ್ರೂ ಸ್ವಂತ ವಾಹನಕ್ಕೆ ನೀವೇನ್ ಕೆಲಸ ಮಾಡ್ತಾ ಇರ್ತೀರಲ್ಲ ಸರ್ಕಾರದ ಅಡಿಯಲ್ಲಿ, ಆ ಒಂದು ಕರ್ನಾಟಕ ಸರ್ಕಾರ ಏನಾದ್ರೂ ಧರಿಸೋದು ಕಾಣಿಸ್ತಂದ್ರೆ ನಿಮಗೆ ಆ ಹುದ್ದೆಯಿಂದ ವಜಾಗೊಳಿಸುವ ಸಾಧ್ಯತೆ ಇರತ್ತೆ. ಇದೊಂದು ಹೊಸ ರೂಲ್ಸ್ ಆಗಿರತ್ತೆ. ಅದೇ ರೀತಿಯಾಗಿ ನಿಮಗೆ ದಂಡ ಕೂಡ ಕಟ್ಟುವ ಸಾಧ್ಯತೆ ಇರತ್ತೆ. ಇದು ಮೊದಲನೇ ಪಾಯಿಂಟ್ ನಂಬರು. ಎರಡನೇ ಪಾಯಿಂಟ್ ನಂಬರು, ಯಾರ್ಯಾರು ಪೊಲೀಸರಾಗಿದಾರಲ್ಲ ಅಥವಾ ಸಿ ಪಿ ಆಗ್ಬೋದು, ಅದೇ ರೀತಿ ಸಿ ಆರ್ ಡಿ ಆರ್ ಆಗ್ಬೋದು, ಕೆ ಎಸ್ ಆರ್ ಪಿ ಆಗ್ಬೋದು, ಅದೇ ರೀತಿಯಾಗಿ ಒಟ್ಟಾರೆ ಪೊಲೀಸ್ ಅಧಿಕಾರಿಗಳು ನಿಮ್ಮ ಒಂದು ಬೈಕ್ ಆಗ್ಬೋದು, ನಿಮ್ಮ ಒಂದು ವಾಹನ ಕಾರ್ನಲ್ಲಿ ಪೊಲೀಸ್ ಅಂತೇಳಿ ಬರ್ಸ್ತಾ ಇರ್ತಾರ. ಅಂದ್ರೆ ಪೊಲೀಸ್ ಅಧಿಕಾರಿ ಇದ್ದೇ ಇರ್ತಾರ, ಆದ್ರೆ ಸ್ವಂತ ವಾಹನ ಇರತ್ತೆ, ಅದ್ರ ಮೇಲೆ ಪೊಲೀಸ್ ಅಂತ ಬರ್ಸ್ತಾ ಇರ್ತಾರ. ಅದೇನಾದ್ರೂ ಬರ್ಸಿದೇನಾದ್ರೂ ಸರ್ಕಾರಿ ಅಧಿಕಾರಿಗಳಿಗೆ ಕಂಡು ಬತ್ತಂದ್ರ ನಿಮಗೆ ಕೆಲಸದಿಂದ ತೆಗೆಯುವ ಸಾಧ್ಯತೆ ಇರತ್ತೆ ಅಥವಾ ದಂಡ ಕಟ್ಟುವ ಸಾಧ್ಯತೆ ಇರತ್ತೆ. ದಯವಿಟ್ಟು ಆ ರೀತಿಯಾಗಿ ಏನಾದ್ರೂ ಪೊಲೀಸ್ ಅಂತ ಬರ್ದಿತ್ತಂದ್ರೆ ಈಗಲೇ ತೆಗೀರಿ ಅದನ್ನ. ಈಗ ಹೊಸ ರೂಲ್ಸ್ ಪ್ರಕಾರ ಆಗಿ ತಿಳಿಸ್ಕೊಟ್ಟಿರುವಂತದ್ದು. ಕೆಲವು ಜನ ಆರ್ಮಿಯಲ್ಲಿ ಹೋಗಿರ್ತಾರ, ಆರ್ಮಿ ಅಂತ ಬಳಸಿರ್ತಾರ, ಅದು ಕೂಡ ಬಳಸಬಾರ್ದು. ಈ ಹೊಸ ಹೊಸ ರೂಲ್ಸ್ ಜಾರಿ ಮಾಡಿದ್ದಾರೆ. ಸ್ವಂತ ವಾಹನದಲ್ಲಿ ಯಾವುದೇ ಕಾರಣಕ್ಕೂ ಬಳಸೋ ಹಾಗಿಲ್ಲ. ಗೌರ್ಮೆಂಟ್ ವಾಹನ ಇರ್ತಾವಲ್ಲ ಅದ್ರ ಮೇಲೆ ಅಷ್ಟೇ ಇರಬೇಕು. ಅದನ್ನ ಬಿಟ್ಟು ಎಲ್ಲಿ ಬೇಕಾದಲ್ಲಿ ಕೆಲವು ಜನ ಆ ಒಂದು ಮುರಕದಲ್ಲಿ ಇರತ್ತೆ, ಅದರಲ್ಲಿ ಕೂಡ ಸ್ವಂತ ವಾಹನ ಅವರ ಒಂದು ಮನೆಯಿಂದ ಇರತ್ತೆ, ಅದರಲ್ಲಿ ಕೂಡ ಪೊಲೀಸ್ ಅಂತ ಬರ್ದಿರ್ತಾರೆ, ಆರ್ಮಿ ಅಂತ ಬರ್ದಿರ್ತಾರೆ. ಆ ಒಂದು ಹುದ್ದೆಗೆ ಇರುವಂತ ಬೆಲೆನೇ ಆ ಒಂದು ಆ ಬರ್ಸ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಿರೋದಲ್ಲ. ದಯವಿಟ್ಟು ಅದೇನಾದ್ರೂ ಈಗಲೇ ಬರ್ಸುತ್ತಂದ್ರೆ ತೆಗೀರಿ. ಇದೇನಾದ್ರೂ ಕಂಡು ಬತ್ತಂದ್ರೆ ದಂಡ ಕಟ್ತಾರೆ. ಅದೇ ರೀತಿಯಾಗಿ ಆ ಜೈಲು ಶಿಕ್ಷೆ ಕೂಡ ಅನುಭವಿಸ್ಬೇಕಾಗತ್ತೆ. ಅಧಿಕಾರಿಗಳು ಒಂದು ಅಧಿಕಾರಿ ಕಳ್ಕುವ ಸಾಧ್ಯತೆ ಇರತ್ತೆ. ದಯವಿಟ್ಟು ಹೊಸ ರೂಲ್ಸ್ ಆಗಿರತ್ತೆ ಇದು, ಪ್ರತಿಯೊಬ್ರು ಕೂಡ ಪಾಲನೆ ಮಾಡ್ಲೇಬೇಕು. ಕೆಲವು ಜನ ಅಂತೂ ಮುಗ್ದ ಹೋಯ್ತು, ಪೊಲೀಸ್ ಇದ್ದವರು ಪೊಲೀಸ್ ಅಂತ ಬರ್ಸೇ ಬರ್ಸ್ತಾರ, ನನಗೆ ಗೊತ್ತು. ಎಲ್ಲದ್ರ ಮೇಲೆ ನೋಡ್ಬೇಕು, ಪೊಲೀಸ್ ಅಂತ ಬರ್ಸೇ ಬರ್ಸ್ತಾರ, ಅದು ಬರ್ಸೋದು ತಪ್ಪಾಗಿರತ್ತೆ. ಇಲ್ಲಿ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಗೃಹ ಸಚಿವರು ಇಲ್ಲಿದ್ದಾರೆ ನೋಡಿ.
ಇದರಲ್ಲಿ ಏನು ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಕರ್ನಾಟಕ ಪೊಲೀಸರು ಸ್ವಂತ ವಾಹನ ಮೇಲೆ ಪೊಲೀಸ್ ಎಂದು ಬರ್ಸುವಂತಿಲ್ಲ. ಇದು ಹೆಡ್ಲೈನ್ ಆಗಿರತ್ತೆ. ರಾಜ್ಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತಮ್ಮ ಸ್ವಂತ ವಾಹನದ ಮೇಲೆ ಪೊಲೀಸ್ ಎಂದು ಬರ್ಸಿಕೊಂಡ ಸಂಚಾರ ಮಾಡಲು ಕಾನೂನಿನಲ್ಲಿ ಯಾವುದೇ ರೀತಿಯಾಗಿ ಅವಕಾಶ ಇಲ್ಲ. ಒಂದು ವೇಳೆ ಬರ್ಸಿದ್ದೆ ಆದರೆ ಅದು ಕಾನೂನು ಉಲ್ಲೇಖವಾಗಿರುತ್ತದೆ. ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ಒಂದು ಸರ್ಕಾರ ಹುದ್ದೆ ಆಗ್ಬೋದು, ಆ ಒಂದು ಸರ್ಕಾರ ನೌಕರಸ್ಥರಿಗೆ ಬರ್ಸೋ ಪರ್ಮಿಷನ್ ಇಲ್ಲ. ಆದ್ರೂ ಕೂಡ ನೀವು ಬರ್ಸ್ಕೊಂಡು ನೀವು ಯೂಸ್ ಮಾಡ್ತಾ ಇರ್ತಾರ. ಹಾಗೇನಾದ್ರೂ ಕಾನೂನು ಕ್ರಮದಲ್ಲಿ ಕೂಡ ಇಲ್ಲ, ಅದು ಕಾನೂನಲ್ಲಿ ಕೂಡ ಇಲ್ಲ, ಅದ್ರ ನೀವು ಬರ್ಸ್ತಾ ಇರ್ತಾರ. ಅದನ್ನ ಬರ್ಸೋದು ತಪ್ಪಾಗಿರತ್ತೆ. ನೀವು ದಂಡ ಕಟ್ಟಬೇಕಾಗತ್ತೆ. ದಯವಿಟ್ಟು ಇದನ್ನ ಬರ್ಸಿತ್ತಂದ್ರೆ ಇವತ್ತೇ ತೆಗೀರಿ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಏನೇ ಡೌಟ್ ಇತ್ತಂದ್ರೆ comment ಅಂತ ತಿಳಿಸಿ. ನಮ್ಮ ಮತ್ತೆ ಮುಂದುವರಿಸುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.